ಆನೇಕಲ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಸಮೀಪದಲ್ಲಿರುವ ಗುರುಭವನ ಆವರಣದಲ್ಲಿ ಸನ್ಸೆರಾ ಫೌಂಡೇಶನ್ ಮತ್ತು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ಬೆಂಗಳೂರು ಪೂರ್ವ ಜಿಲ್ಲಾ ಸಂಸ್ಥೆ ಸಹಯೋಗದಲ್ಲಿ ಆನೇಕಲ್ ತಾಲೂಕಿನ ಸರ್ಕಾರಿ ಶಾಲೆಗಳ 500 ವಿದ್ಯಾರ್ಥಿಗಳಿಗೆ ಉಚಿತ ಸ್ಕೌಟ್ ಗೈಡ್ ಸಮವಸ್ತ್ರ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ PGR Scindia, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎನ್ ವೆಂಕಟೇಶ್, ಸನ್ಸೆರಾ ಫೌಂಡೇಶನ್ನ FR Singhvi, DYSP Mohan, ರಾಜ್ಯ ಆಯುಕ್ತರಾದ ಚಿನ್ನಸ್ವಾಮಿ ರೆಡ್ಡಿ, ಆನೇಕಲ್ ಪುರಸಭಾ ಅಧ್ಯಕ್ಷ ಸುಧಾ ನಿರಂಜನ್, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಜಿಲ್ಲಾ ಕಾರ್ಯದರ್ಶಿ AN Narendra Kumar, ಹಿರಿಯ ಉಪನ್ಯಾಸಕರಾದ ಜಯಲಕ್ಷ್ಮಿ, ಕ್ಷೇತ್ರ ಸಮನ್ವಯಾಧಿಕಾರಿ ಭಾಸ್ಕರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಚಂದ್ರಶೇಖರ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂ ಗೋಪಾಲ್, ಶಿಕ್ಷಕ ಸಂಯೋಜಕರಾದ ಕೆ ಶಿವಣ್ಣ, ನಾಗರಾಜ್, ಅತ್ತಿಬೆಲೆ APS ಶಾಲೆಯ ಡಿ ಮುನಿರಾಜು, ಪ್ರಹ್ಲಾದ್ ಗೌಡ ಮತ್ತಿತರರು ಹಾಜರಿದ್ದರು.
ನಾನು ಬಂದಿದ್ದು ನನಗೆ ತುಂಬ ಖುಷಿ. ಏನಕ್ಕೆ ಅಂದರೆ, ನನ್ನ ಕಂಪ್ನಿ ಸನ್ಸೇರಾ ಇವತ್ತು ಇದೆಲ್ಲ ಕೆಲಸ ಮಾಡ್ಬೋದು ಅಂದರೆ ಅದಕ್ಕೆ ಒಂದು ಕಾರಣ ಶ್ರೀ PGR Scindia ಅವರು. ನನಗೆ ಇವ್ರನ್ನ ಮೀಟ್ ಮಾಡೋಕ್ಕಂತ ಯಾವಾಗ ಗೊತ್ತಾಯ್ತು ಇವ್ರು ಬರ್ತಾ ಇದ್ದಾರೆ ಅಂತ, ಆವತ್ತಿಂದ ಕಾಯ್ತಾನೆ ಇದ್ದೀನಿ ಈ ದಿವಸಕ್ಕೆ. ನಾನು ಫಸ್ಟ್ ಸೋಷಿಯಲ್ ವರ್ಕ್ ಮಾಡಿದ್ದು 81ರಲ್ಲಿ ಆರ್ಟಿಫಿಷಿಯಲ್ ಲಿಂಬ್ಸ್ ಇಲ್ಲಿ ಜೈಪುರ್.
ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಕೊಡ್ತಾ ಇರೋದ್ರಿಂದ ನಾನು ಕೂಡ ಒಂದು ಸರ್ಕಾರಿ ಶಾಲಾ ವಿದ್ಯಾರ್ಥಿನಿಯಾಗಿ ASP ನಲ್ಲಿ ಓದ್ತಿರ್ಬೇಕಾದ್ರೆ ಇದೇ ಸಮವಸ್ತ್ರ ತಗೊಳಕ್ಕಾಗದೆ ನಾನು ಸ್ಕೌಟ್ ಅಂಡ್ ಗೈಡ್ಸ್ ನ ಬಿಟ್ಟಿದ್ದೆ. ಅದು ಇವತ್ತು ನನಗೆ ಬಹಳ ಒಂದು ನೋವಿದೆ. ಇವತ್ತು ಏನು ಆ ಒಂದು ಸಮವಸ್ತ್ರ ನೀಡ್ತಾ ಇದ್ದಾರೆ, ನಿಜವಾಗ್ಲೂ ಇಂಥ ಮಕ್ಕಳು ಮುಂದೆ ಬರೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನರೇಂದ್ರ ಸರ್ ಹೇಳಿದ್ರು, ಏನು ಸಮವಸ್ತ್ರ ಇದ್ರೇನೆ ಎಷ್ಟೋ ವಂಚಿತರಾಗ್ತಾರೆ ಅಂತ ಹೇಳ್ಬಿಟ್ಟು, ನಾವು ಕೂಡ ಅದ್ರಲ್ಲಿ ಒಂದು ಅಂತ ಅಂದ್ಬಿಟ್ಟು ನನಗೆ ಇವತ್ತು ಬಹಳ ನೋವಿದೆ. ಈ ಒಂದು ಪೊಲೀಸ್ ಇಲಾಖೆಗೆ ಅತ್ಯಂತ ಈ ಸಮವಸ್ತ್ರ ನೋಡಿದ ತಕ್ಷಣ ಸ್ಕೌಟ್ ಅವ್ರನ್ನು ಗೈಡ್ಸ್ ಅವ್ರನ್ನು ಅದೇ ಹೆಮ್ಮೆ ಬರುತ್ತೆ. ಎಲ್ಲ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಸ್ಕೌಟ್ ಮತ್ತೆ ಗೈಡ್ಸ್ ಸ್ಟೂಡೆಂಟ್ಸ್ ಅವ್ರಿಗೆ ಬಹಳ ಸಹಕಾರಿಯಾಗಿರ್ತಾರೆ. ಅದೇ ರೀತಿ ಒಂದು ಎಲ್ಲ ಸಾರ್ವಜನಿಕ ಆಗಿರ್ಬೋದು, ಯಾವುದೇ ಒಂದು ಅಪಘಾತ ಆಗಿರ್ಬೋದು, ಯಾವುದೇ ಟ್ರಾಫಿಕ್ ಇರ್ಬೋದು, ಎಲ್ಲ ಒಂದು ಸೇವೆಗಳಲ್ಲೂ ಸ್ಕೌಟ್ ಅಂಡ್ ಗೈಡ್ಸ್ ಒಂದು ಸ್ಟೂಡೆಂಟ್ಸ್ ನ ಪಾತ್ರ ಇರುತ್ತೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನನ್ನ ಸ್ನೇಹಿತರು ಆಗಿರುವಂತಹ ಇವರು ಆಗಮಿಸಕ್ಕೆ ಇವತ್ತು
ಕೇಳಿದ್ಲು ಅವಳು ಮೊಬೈಲಲ್ಲಿ, ನಾನು ಎಲ್ಲಿ ಕಳಿಸ್ಕೊಡ್ಬೇಕು ಹೇಳಿ ಅಂತೇಳಿ. ಇಲ್ಲಮ್ಮ, ನಮ್ದು 1 ಕೋಟಿ ಆಗೋಗಿದೆ, ನಾವು ಮತ್ತೆ ಈಗ ಅವಳ ಹುಡುಗಿ ದೂರದೃಷ್ಟಿ ಅಂತ ಹೇಳಿದ್ರೆ ರಕ್ಷಣಾ ಸಚಿವರ ಹೆಸರನ್ನು ಹುಡುಕಿ ರಾಜನಾಥ್ ಸಿಂಗ್ ಅವರ ವಿಳಾಸಕ್ಕೆ ಅದನ್ನು ಕಳಿಸಿ ಇರಬೇಕಾದ್ರೆ ನಮ್ಮ ಸೈನಿಕರ ಕಾರಣ. ದಯಮಾಡಿ ಇದನ್ನು ಸೈನಿಕರಿಗೆ ನೀವು ಹಂಚಬೇಕು. ದೂರದೃಷ್ಟಿಯನ್ನು ಹೇಗೆ ಡೆವಲಪ್ ಆಯ್ತಿದು ಅಂತೇಳಿ ನಾನು ವಿಶ್ಲೇಷಣೆ ಮಾಡಿದೆ. ಆ ಶಾಲೆಗಳಲ್ಲಿ 100% ಸ್ಕೌಟಿಂಗ್. ಆ ಶಾಲೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು, 100ಕ್ಕೆ 100 ಮಕ್ಕಳು ಸ್ಕೌಟ್ಸು, 100ಕ್ಕೆ 100 ಹೆಣ್ಮಕ್ಳು ಗೈಡ್ಸ್. ಅದರ ಅಟ್ಮಾಸ್ಫಿಯರಿಂದಾಗಿ ಆ ಒಂದು ಇಬ್ಬರು ಹೆಣ್ಮಕ್ಳು ಅಂತ ದೊಡ್ಡ ಸೇವೆಯನ್ನು ಮಾಡಿದ್ರು. ಸಾಮೂಹಿಕವಾಗಿ ನಮ್ಮ ಮಕ್ಕಳು ಈ ಹಾಸನದಲ್ಲಿ ಹಾಸನಾಂಬ ಜಾತ್ರೆ ಮಾಡ್ತಾರೆ. ಹಾಸನಾಂಬ ಜಾತ್ರೆ ಮಾಡಿದಾಗ ಅಲ್ಲಿಯ ಜಿಲ್ಲಾಧಿಕಾರಿಗಳು ನಮ್ಮನ್ನು ಕರೆಸ್ಕೊತಾರೆ, 1,000 ಜನ ವಾಲಂಟಿಯರ್ಸನ್ನು 10 ದಿನ ಕಳಿಸ್ಕೊಡಿ ಅಂತೇಳಿ. ಊಟ ಕೊಡ್ತಾರೆ ಅಷ್ಟೇ, ಅವ್ರು ಬಸ್ ಚಾರ್ಜು ಕೊಡೋದಿಲ್ಲ. ಬೆಳಗ್ಗೆ ಹೊತ್ತು, ಮಧ್ಯಾಹ್ನದ ಹೊತ್ತು, ರಾತ್ರಿ ಊಟ ತಿಂಡಿ ಕೊಡ್ತಾರೆ. ಜಾತ್ರೆ ಎಲ್ಲ ಆದಮೇಲೆ ಅವರು ದುಡ್ಡು ಭಕ್ತಾದಿಗಳು ತಂದು ಕೊಟ್ಟಿರ್ತಾರೆ. ಸಾಮಾನ್ಯವಾದ ದುಡ್ಡಲ್ಲ, ಒಂದು 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ನೋಟ್ಗಳಿರ್ತವೆ, ಚಿಲ್ಲರೆ ಹಣನೂ ಇರ್ತದೆ. ಅದನ್ನು ಎಣಿಸ್ಲಿಕ್ಕೆ ಅವರು ಸ್ಕೌಟ್ ಗೈಡ್ಸ್ ಮಕ್ಕಳಿಗೆ ಮಾತ್ರ ಕೊಡ್ತಾರೆ. ಎಲ್ಲ ಜಿಲ್ಲಾಧಿಕಾರಿಗಳು, ಬೇರೆ ಬೇರೆ ಪಕ್ಷ ಸರ್ಕಾರಗಳಿದ್ದಾಗೂ ಜಿಲ್ಲಾಧಿಕಾರಿಗಳು ಸ್ಕೌಟ್ ಗೈಡ್ಸ್ ಅವ್ರಿಗೆ ಇದನ್ನು ಕೊಡ್ತಾರೆ. ಯಾಕೆ ಕೊಡ್ತಾರೆ? ಮಕ್ಕಳ ಮನಸ್ಸು ಶುದ್ಧವಾಗಿ ಪ್ರಾಮಾಣಿಕತೆಯಿಂದ ಇರ್ತದೆ. ನಾವು ಬೆಳೀತಾ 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 ಅಶುದ್ಧತೆ, ಅಪ್ರಾಮಾಣಿಕತೆ ನಮ್ಮಲ್ಲಿ ಜಾಸ್ತಿ ಆಗ್ತದೆ. ಉಡುಪಿ ಮಕ್ಕಳು ಕಳೆದ 80 ತಿಂಗಳಿಂದ, 80 ತಿಂಗಳಂದ್ರೆ ಎಷ್ಟು ವರ್ಷ ಆಯಿತು? 7 ವರ್ಷದಿಂದ, 12 7 84, 6.75 ವರ್ಷ. ಎಲ್ಲ ಕೇಳಿರ್ತೀರ, ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅಂತ ಹೇಳಿ. ಮಾಣಿಕ್ ಶಾ ಅವರು ಬಾಂಗ್ಲಾದೇಶವನ್ನು ಅವತ್ತಿನ ಕಾಲದಲ್ಲಿ ಪಾಕಿಸ್ತಾನದಿಂದ ಬೇರ್ಪಡಿಸಿ ಇಂದಿರಾ ಗಾಂಧಿ ಅವರು ಪ್ರಧಾನಿಗಳಾಗಿದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿ ಯುದ್ಧವನ್ನು ಗೆದ್ದಂಥ ಮಹಾಸೇನಾನಿ. ಅದುವರೆಗೂ ಅವರು ಫೀಲ್ಡ್ ಮಾರ್ಷಲ್ ಆಗಿರಲಿಲ್ಲ. ಅವ್ರಿಗೆ ಫೀಲ್ಡ್ ಮಾರ್ಷಲ್ ಪ್ರಶಸ್ತಿಯನ್ನು ಎಲ್ಲ ಪಕ್ಷದವರು ಸೇರಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ವಿರೋಧ ಪಕ್ಷದ ನಾಯಕರು ಎಲ್ಲ ಸೇರಿ ಅವರು ಕೊಟ್ಟರು. ಮಾಣಿಕ್ ಶಾ ಅವರು ನಮ್ಗೆ ಪರಿಚಯ. ನಾನು ಕೂನೂರಿನಲ್ಲಿ ಒಂದು ಒಳ್ಳೆಯ ಮನೆ ಕಟ್ಟಿದ್ದೀನಿ, ನೀವು ಬಂದಲ್ಲಿ ಇರಬೇಕು ಅಂತ ಹೇಳಿದ್ರು. ನಾನು ನಮ್ಮ ನಾಯಕರಾಗಿದ್ದಂಥ PV ಮೋದಿಯವರು ಬೆಂಗಳೂರಿನಿಂದ ಅವ್ರ ಮನೆಗೆ ಹೋದ್ವಿ. ಇಂಥ ದಿನ ಬರಬೇಕು ಅಂತ ಹೇಳಿದ್ರು. ಅಲ್ಲಿ ಹೋದರೆ ಮನೆಗೆ ಬೀಗ ಹಾಕಿದ್ರು, ಒಬ್ಬ ಕಾನ್ಸ್ಟೇಬಲ್ ನಿಂತಿದ್ರು. ಅವರು ಬಂದು ಹೇಳಿದ್ರು, ಅವನು ಆರ್ಮಿ ಅವನು ಅಂತ ಕಾಣ್ತದೆ ಸರ್, ಬೀಗಕ್ಕೆ ಕೊಟ್ಟಿದ್ದಾರೆ, ಒಳಗಡೆ ಹೋಗಿ ಕೂತ್ಕೊಳ್ಳಿ. ಏನಪ್ಪ ನಮ್ಗೆ ಕರೆದ್ಬಿಟ್ಟು ಅವರೇ ಇಲ್ವಲ್ಲ. ಇಲ್ಲ ಸರ್, ನೀವು ನೋಡಿ ಅಂತ ಹಿಂಗೆ ಹೇಳಿದ್ರು. ನೋಡಿದ್ರೆ ಅವ್ರ ಮುಂದ್ಗಡೆ ಒಂದು ಕ್ಯೂನಲ್ಲಿ ನಿಂತಿದ್ರು. ಯಾಕೆ ನಿಂತಿದ್ರು? ಅದು ತಮಿಳುನಾಡು ರಾಜ್ಯದ ಎಲೆಕ್ಟ್ರಿಸಿಟಿ ಬೋರ್ಡಿನ ಆಫೀಸ್. ಅದು ಎಲೆಕ್ಟ್ರಿಸಿಟಿ ಬಿಲ್ ಮನೆಯದನ್ನು ಕಟ್ಟಕ್ಕೆ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಹೋಗಿ ನಿಂತ್ಕೊಳ್ತಾನೆ. ಇದು ಶಿಸ್ತು ಅಂತ ಹೇಳಿ.
ಏಕೆಂದರೆ ನಾನು ಆನೇಕಲ್ ತಾಲೂಕು ಬಂದು ಈಗ ಸುಮಾರು 6 ತಿಂಗಳಾಗಿದೆ. ಜಯಲಕ್ಷ್ಮಿ ಅವರು ಹಾಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾವು ಹೋಗ್ತಕ್ಕಂಥ ತುಂಬ ಕಠಿಣವಾದದ್ದು. ಯಾಕೆಂದ್ರೆ 92% ರಿಸಲ್ಟ್ ಕೊಟ್ಟಿದ್ದಾರೆ. ಸಿಂಘ್ವಿ ಅವರು ಕೂತ್ಕೊಂಡು ನನ್ನ ಪಕ್ಕದಲ್ಲಿ ಹೇಳ್ತಾ ಇದ್ರು, 92% ಇದೆ ಸರ್ ನಮ್ಮ SSLC result. ನಿಮಗೆ ತುಂಬ ಚಾಲೆಂಜಿಂಗ್ ಇದೆ ಈ ವರ್ಷ, ಹೇಗೆ ಮಾಡ್ತೀರೋ ಗೊತ್ತಿಲ್ಲ, ಮೋರ್ ದೆನ್ 92% ರಿಸಲ್ಟ್ ಇರಬೇಕು ಅಂತ. ನಮ್ಮ ತಾಲೂಕು ನಿಜವಾಗ್ಲೂ ಸರ್ ನಾನು ಹೆಮ್ಮೆಯಿಂದ ಹೇಳ್ತೇನೆ, ಆನೇಕಲ್ ತಾಲೂಕಿನಲ್ಲಿ ನಾನು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಎಲ್ಲ ಆಡಳಿತ ಮಂಡಳಿಯವರು ನಿಜವಾಗ್ಲೂ ಶೈಕ್ಷಣಿಕವಾಗಿ ತುಂಬ ಸಪೋರ್ಟ್ ಇದೆ ಸರ್. ಈ ವರ್ಷನೂ ಸಹ ನಾನು ನಿಜವಾಗ್ಲೂ 92%ನ ಹೆಚ್ಚಿಗೆ ಪರ್ಸೆಂಟೇಜ್ ಕೊಡೋದಕ್ಕೆ ನಾವು ಶ್ರಮಿಸ್ತಾ ಇದ್ದೀವಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತೀನಿ ಸರ್. ಶೈಕ್ಷಣಿಕವಾಗಿ ನನ್ನೆಲ್ಲ ಶಿಕ್ಷಕರು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಹಕಾರಿಯಾಗಿ ನನ್ನ ಎಲ್ಲ ಸಂಘಟನೆಯವರು ಸಹಕಾರ ನೀಡ್ತಾ ಇದ್ದಾರೆ. ಇದಕ್ಕೆ ನಾನು ಇಲಾಖೆ ವತಿಯಿಂದ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ, ಸ್ಕೌಟ್ ಅಂಡ್ ಗೈಡ್ಸ್ ಅನ್ನೋದು ಮೇಡಮ್ ಅವರು ಹೇಳಿದ್ರು, ಸ್ಕೌಟಲ್ಲಿ ನಮಗೆ ಯೂನಿಫಾರ್ಮ್ ಇಲ್ಲದೆ ವಂಚಿತರಾದ್ರಿ ಅಂತ. ಅದರಲ್ಲಿ ನಾನು ಒಬ್ಬ. ನಾನು 9ನೇ ತರಗತಿಯಲ್ಲಿ ಓದಿದಾಗ ನನಗೆ ಕೇಳಿದ್ರು ನಮ್ಮ ಟೀಚರು, NCC, NSS ಮತ್ತೆ ಸ್ಕೌಟ್ ಅಂಡ್ ಗೈಡ್ಸ್ ಯಾರು ಯಾವ್ಯಾವ್ದಕ್ಕೆ ಸೇರ್ತೀರಿ ಅಂತ. ನಾನೇನ್ ಮಾಡ್ಬಿಟ್ಟೆ, ಸ್ಕೌಟ್ ಅಂಡ್ ಗೈಡ್ ಸೇರ್ತೀನಿ ಅಂತ ನೇಮ್ ಕೊಟ್ಟು ಬಂದ್ಬಿಟ್ಟೆ. ಬಂದಾದ್ಮೇಲೆ ಅವ್ರು ಹೇಳಿದ್ರು ಯೂನಿಫಾರ್ಮ್ ಇಷ್ಟು ದುಡ್ಡು ಕೊಡಬೇಕು ಅಂತ. ಯೂನಿಫಾರ್ಮ್ ಕತೆ ಹೇಗೆ ಅಂತ ಅಂದ್ರೆ, ಸಾಹೇಬ್ರು ಹೇಳಿದಾಗೆ ಇವನ್ ಬಟ್ಟೆ ನಮ್ಗೆಲ್ಲ ಹೊಸದಾಗಿ ಬಟ್ಟೆ ಕೊಡ್ತಾ ಇದ್ದಿದ್ದು ವರ್ಷಕ್ಕೆ ಒಂದೇ ಸಲ. ಅವ್ರು ಏನ್ ಮಾಡ್ತಾ ಇದ್ರು, 10 ಮೀಟರ್ ಬಟ್ಟೆ ತಂದ್ಬಿಡ್ತಿದ್ರು, ಒಂದೇ ಕಲರ್. ಒಂದು ಫಿಕ್ಸೆಡ್ ಟೈಲರ್ ಇದ್ದಿದ್ದ, ಅವ್ನು ಕೊಟ್ಬಿಡ್ತಿದ್ದ. ಅವನೇನ್ ಮಾಡ್ತಿದ್ದ, 2-2 ಸೆಂಟಿಮೀಟರ್ ಹೆಚ್ಚು ಕಮ್ಮಿ ಒಂದೇ ತರ ಹೊಲ್ದ್ಬಿಡೋದು. ಎಲ್ಲಾರು ನಮ್ಗೆ ಪೈಜಾಮ ಆದಂಗೆ ಆಗೋದು, ಬಟ್ಟೆ ಹಾಕೋತಿರ್ಲಿಲ್ಲ.
ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಮಾನ್ಯ ಸಿಂಘ್ವಿಯವರು, ಸೆನ್ಸರಾ ಕಂಪನಿಯ ಉಪಾಧ್ಯಕ್ಷರು, ಅವರು ಸ್ವತಃ ಇಲ್ಲಿಗೆ ಬಂದು ಮಕ್ಕಳಿಗೆ ಸಮವಸ್ತ್ರವನ್ನು ಕೊಡೋದ್ರ ಮೂಲಕವಾಗಿ ಭಾಳ ಆನಂದ ಪಟ್ಟಿದ್ದಾರೆ. ನಮ್ಮ ಇಲ್ಲಿಯ ನಾಯಕರಾಗಿರ್ತಕ್ಕಂಥ ನರೇಂದ್ರ ಕುಮಾರ್ ಅವರು, CS ರೆಡ್ಡಿಯವರು, ಇತರೆ ಸ್ಕೌಟ್ ಮಾಸ್ಟರ್ಸ್, ಗೈಡ್ ಕ್ಯಾಪ್ಟನ್ಸ್ ಅವರ ಸಹಕಾರದಿಂದ ಒಂದು ಅತ್ಯಂತ ಒಳ್ಳೆಯ ಕೆಲಸ ಆಗಿದೆ. ಒಳ್ಳೆಯ ಮಕ್ಕಳು ಬೆಳೆದು ಒಳ್ಳೆಯ ಪ್ರಜೆಗಳಾಗಲಿಕ್ಕೆ ಒಂದು ಸಂಸ್ಕಾರವನ್ನು ಸ್ಕೌಟ್ ಗೈಡ್ಸ್ ಕೊಡ್ತದೆ. ಆ ನಿಟ್ಟಿನಲ್ಲಿ ಈ ಸಮವಸ್ತ್ರ ಭಾಳ ದೊಡ್ಡ ಪಾತ್ರವನ್ನು ವಹಿಸ್ತದೆ. ಮುಂದಿನ 3 ವರ್ಷಗಳ ಕಾಲ ಇದೇ ರೀತಿ ಸಮವಸ್ತ್ರವನ್ನು ಕೊಡ್ತೇನೆ ಅನ್ನೋ ಭರವಸೆಯನ್ನು ಸಹಿತ ಕೊಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ನರೇಂದ್ರ ಕುಮಾರ್ ಅವರಿಗೆ, ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೂ ಸಹಿತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
Bharat scouts ಮತ್ತು ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತರಾದಂಥ ಶ್ರೀ PGR Scindia ಸಾಹೇಬರು ಮತ್ತು ಸಂಸಾರ ಸಂಸ್ಥೆಯ ಮುಖ್ಯಸ್ಥರಾದಂಥ ಶ್ರೀ ಸಿಂಘ್ವಿ ಸಾಹೇಬರು, ಇನ್ನಿತರ ಅನೇಕ ಗಣ್ಯರು ಬಂದು ಇವತ್ತು ಸಂಸಾರ ಸಂಸ್ಥೆಯ ವತಿಯಿಂದ ಆನೇಕಲ್ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ 500 ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸ್ಕೌಟ್ ಗೈಡ್ ಸಮವಸ್ತ್ರವನ್ನು ವಿತರಣೆ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅನಂತ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ.